ಕಳಪೆ ಬೀಜ ವಿತರಿಸಿದ್ದ ಕಂಪನಿಗಳ ವಿರುದ್ಧ ರೈತರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಬಾಗಲಕೋಟೆಯ ಕಿರಣ ಹಾಗೂ ಕಿಸಾನ್ ಸೀಡ್ಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಯಾದಗಿರಿಯ ಮುದನೂರು ಗ್ರಾಮಸ್ಥರು ಮೆಣಸಿನ ಬೀಜ ಖರೀದಿ ಮಾಡಿದ್ರು. ಗಿಡ ಬೆಳೆದ್ರೂ ಕೂಡ ಕಾಯಿ ಬಿಡದೆ ಆರ್ಥಿಕವಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ರು. ಹನ್ನೆರಡು ಸಾವಿರ ರೂಪಾಯಿ ನೀಡಿ ಆರು ಪ್ಯಾಕೆಟ್ ಬೀಜ ರೈತರು ಖರೀದಿಯನ್ನ ಮಾಡಿಕೊಂಡು ಬಂದಿದ್ರು. ಅಖಂಡ ಕರ್ನಾಟಕ ರೈತ ಸಂಘಟನೆಯವರು ಈಗ ಈ ಕಂಪನಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಂಪನಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಒತ್ತಾಯಿಸಿದ್ದಾರೆ. ಅಖಂಡ ಕರ್ನಾಟಕ ರೈತ ಸಂಘದ ಅರವಿಂದ ನೇತೃತ್ವದಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಕಳಪೆ ಬೀಜ ಪೂರೈಸಿದ್ದಂತಹ ಕಂಪನಿಗಳ ವಿರುದ್ಧ ಇದೀಗ ರೈತರು ಪ್ರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆಯ ಕಿರಣ ಹಾಗೂ ಕಿಸಾನ್ ಸೀಡ್ಸ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾದಗಿರಿಯ ಮುದನೂರು ಗ್ರಾಮಸ್ಥರು ಈ ಮೆಣಸಿನ ಬೀಜವನ್ನ ಏನು ಖರೀದಿ ಮಾಡ್ಕೊಂಡು ಬಂದಿದ್ರು, ಆದ್ರೆ ಮೆಣಸಿನ ಬೀಜ ಖರೀದಿ ಮಾಡಿಕೊಂಡು ಉತ್ತಿ ಬಿತ್ತಿ ಬೆಳೆದು ಗಿಡ ಏನೋ ಬೆಳೆತು ಸೊಂಪಾಗಿ, ಆದ್ರೆ ಆ ಗಿಡದಲ್ಲಿ ಕಾಯಿ ಬರಬೇಕಾಗಿರೋದು ಮೆಣಸಿನಕಾಯಿ ಹೂ ಬರಬೇಕು, ಅದಾದ ಮೇಲೆ ಕಾಯಿ ಬರಬೇಕು, ಆದ್ರೆ ಹೂನೂ ಇಲ್ಲ ಕಾಯಿನೂ ಇಲ್ಲ ಅಂತೇಳಿ ರೈತರು ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿದ್ದಾರೆ. ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಬೀಜ ಖರೀದಿ ಮಾಡಿದ್ರು, ಆಮೇಲೆ ಅದಕ್ಕೆ ಗೊಬ್ಬರ ಹಾಕಬೇಕು, ಕಳೆ ಕೀಳಬೇಕು, ನೋಡಿ ಅದನ್ನೆಲ್ಲ ಬೆಳೆಸಬೇಕು ಅಂತಂದ್ರೆ ಎಷ್ಟೆಲ್ಲ ಖರ್ಚಾಗತ್ತೆ. ಫಸಲೇ ಕೊಡಲಿಲ್ಲ ಅಂತಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಏನು ಪ್ರಯೋಜನ, ನಷ್ಟದಲ್ಲಿದ್ದಾರೆ ರೈತರು ಅಂತ ಈ ಕಂಪನಿಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಇದೀಗ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಖಂಡ ರೈ ಕರ್ನಾಟಕ ರೈತ ಸಂಘಟನೆಯವರು ಅರವಿಂದ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ಒಂದು ಮಾಡ್ತಾ ಜಿಲ್ಲಾಧಿಕಾರಿಗಳ ಮೂಲಕ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಪ್ರಭುಗೌಡ ಪೋತ್ರೆಡ್ಡಿರವರು ತಮ್ಮ ಐದು ಎಕರೆ ಜಮೀನಿನಲ್ಲಿ ಮೆಣಸಿನಕಾಯಿ ಬೆ ಮೆಣಸಿ ಬೆಳೆ ಬೆಳೆಯಲು ಸಲುವಾಗಿ ಆ ಬಾಗಲಕೋಟೆ ಪಟ್ಟಣದ ಕಿಸಾನ್ ಸೀಡ್ಸ್ ಹಾಗೂ ಕಿರಣ್ ಸೀಡ್ಸ್ ಹೌಸ್ನಲ್ಲಿ ಮೆಣಸಿ ಬೀಜವನ್ನು ತೊಗೊಂಡಿದ್ದಾರೆ. ಐದು ಕೆ ಜಿ ಐದು ಕೆ ಆರು ಕೆ ಜಿ ಬೀಜ ತೊಗೊಂಡಿದ್ದಾರೆ, ಹೋಗಿ ಬಿತ್ತನೆ ಮಾಡಿದ್ದಾರೆ. ಆ ಕಳಪೆ ಬೀಜ ಇರೋದ್ರಿಂದ ಒಂದು ಮೆಣಸಿನಕಾಯಿ ಕೂಡ ಆಗಿಲ್ಲ. ಗಿಡ ಮಾತ್ರ ಎತ್ತರ ನೋಡಲಿಕ್ಕೆ ಒಂದು ಕೂಡ ಅದರಲ್ಲಿ ಮೆಣಸಿನಕಾಯಿ ಬೆಳೆದಿಲ್ಲ. ಹೀಗಾಗಿ ರೈತರ ರೈತ ಹಾನಿ ಒಳಗಾಗಿ ಸುಮಾರು ಎಂಟು ಲಕ್ಷ ರೂಪಾಯಿ ರೈತರು ಇವತ್ತು ಹಾನಿ ಒಳಗಾಗ್ಯಾನ. ಅವ್ರ ಕಂಪ್ನಿಯವ್ರಿಗೆ ಕೇಳಿದ್ರೆ ಅವ್ರ ಹತ್ರ ನಮಗದಕ್ಕೂ ಸಂಬಂಧ ಇಲ್ಲ ತಿಳ್ಕೊಂಡು ಒಬ್ಬರ ಮೇಲೆ ಒಬ್ರು ಹಾಕಕತ್ತಾರ. ಅವ್ರು ಕಿಸಾನ್ ಸೀಡ್ಸ್ ತಂದಿರಿ ಅಲ್ಲಿ ಕೇಳ್ರೆ ತವ್ರು ಅಂತಾರೆ, ಇವ್ರು ಕಿರಣ್ ಸೀಡ್ಸ್ ನಮ್ಮಲ್ಲಿ ತಂದಿಲ್ಲ ಅವ್ರು ಕೇಳ್ತ ಈ ರೀತಿಯಾಗಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಹಾಕೋದ್ರಿಂದ ಆ ರೈತರಿಗೆ ಇವತ್ತು ಅನ್ಯಾಯ ಆಗ್ಯದ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಆ ಕೂಡಲೇ ಅದು ತನಿಖೆ ಮಾಡಬೇಕು ಮತ್ತು ನಾವು ಕಂಪ್ಲೇಂಟು ಕೂಡ ಕೊಡ್ತೇವೆ ಆ ವಿಷಯದಲ್ಲಿ. ಆ ತನಿಖೆ ಮಾಡಿ ಆ ತಪ್ಪಿತಸ್ಥ ಕಂಪನಿಯವ್ರ ಮೇಲೆ ಆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಮತ್ತು ಅದನ್ನು ಇನ್ನೊಮ್ಮೆ ಸಮೀಕ್ಷೆ ಮಾಡೋಕೆ ವರದಿ ಸರಿಯಾದಂಥ ವರದಿ ಕಳಿಸಿಲ್ಲ ಅವರು, ತಪ್ಪು ವರದಿ ಕಳಿಸ ರೈತರಿಂದ ತಪ್ಪು ಅನ್ನುವಂಥ ರೀತಿಯಲ್ಲಿ ಬಿಂಬ ಬಿಂಬಿಸಿದ್ದಾರೆ ವರದಿಯಲ್ಲಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಬೇರೆ ತೋಟಗಾರಿಕೆ ಇಲಾಖೆಯಿಂದ ಅದನ್ನು ಮಾಡಿಸ್ಬೇಕು. ಅಂದ್ರೆ ಬಹುತೇಕ ಇಲ್ಲಿ ಬಾಗಲಕೋಟೆಯವರೇ ತೋಟಗಾರಿಕೆ ಇಲಾಖೆ ವಿಜ್ಞಾನಿಗಳಿರೋದ್ರಿಂದ ಅವ್ರ ಜೊತೆ ಶಾಮೀಲಾಗಿರತಕ್ಕಂಥದ್ದು ನಮ್ಮದು ಒಂದು ಅನುಮಾನ ಅದ. ಆ ಕಾರಣಕ್ಕಾಗಿ ಬೇರೆ ಒಂದು ವಿಜ್ಞಾನಿಗಳನ್ನು ನೇಮಕ ಮಾಡಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.